ಬದುಕಕ್ಕೆ ಶಿಕ್ಷಣವೂ ಬೇಕು. ಶಿಕ್ಷಣ ಇಲ್ಲದೇ ಇದ್ರೂ ಕೂಡ ಅರಿವು ಬೇಕು. ಅರಿವಿಗೋಸ್ಕರ ನಾನು ಓದ್ತಕ್ಕಂಥದ್ದು ಒಂದೇ ಮಾರ್ಗ. ಜೊತೆಗೆ ನಮ್ಮೆಲ್ಲರ ಒಂದು ಸಂಘಟನಾತ್ಮಕವಾದಂಥ ಹೋರಾಟದ ಮುಖಾಂತರವಾಗಿ ಇವೆಲ್ಲವನ್ನು ಕೂಡ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ನಾನು ನಿಮಗೆ ಮೊದಲೇ ಹೇಳ್ತಕ್ಕಂಥದ್ರಲ್ಲಿ ಒಂದು ಮಾಹಿತಿ ಕೇಂದ್ರ ಅಂತ ಆಲೋಚನೆ ಮಾಡಿದಾಗ, ಮಾಹಿತಿ ಕೇಂದ್ರವನ್ನು ನಾನು ಅಂತ ಚಿಂತನೆ ಮಾಡಿದಾಗ ನನ್ನೂರಿನಲ್ಲಿ ಯಾವ್ಯಾವ ಬೆಳೆಗಳು ಬೆಳೀತಿದ್ರು ಅನ್ನೋ ಮಾಹಿತಿ ಬೇಕಿದೆ. ಇತಿಹಾಸವನ್ನು ನಾವು ನೋಡಿದಾಗ ಯಾವುದೇ ಇತಿಹಾಸವನ್ನು ಮರೆತರೆ ನಾನು ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನೂರಿನ ಇತಿಹಾಸ ನನಗೆ ಗೊತ್ತಿರಬೇಕು. ಪ್ರತಿಯೊಬ್ಬರಿಗೂ ಅಷ್ಟೇ. ಕೋಣನೂರು ಅಂತಕ್ಕಂಥ
ವಿಭಾಗದ ಅಧಿಕಾರಿಗಳ ಒಂದು ಹೆಸರಿನಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿದರೆ ಆ ಅಕೌಂಟ್ಗೆ ನಾವು ಗ್ರಂಥಾಲಯ.
ಅದರ ಮುಂದೆ ಮುಚ್ಚುಗಟ್ಟಾಗುತ್ತೆ ತೆಗೀರಿ.
ಎಲ್ಲ ಗ್ಯಾರಂಟಿ ಕಲಂಕಣ ತೆಗಿರಿ.
ನಮ್ಮ ತಾಲೂಕಿನ 45 ಗ್ರಾಮ ಪಂಚಾಯತಿಗಳಲ್ಲಿರ್ತಕ್ಕಂಥ ಅರಿವು ಕೇಂದ್ರಗಳ ಮುಖಾಂತರ ಸಾರ್ವಜನಿಕರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ತರಬೇತಿ ನಡೀತಾ ಇದೆ. ಈ ತರಬೇತಿಯಲ್ಲಿ ಪಂಚಾಯತಿ ವ್ಯಾಪ್ತಿಯ 13 ಜನರನ್ನು ಒಳಗೊಂಡಂಥ ಒಂದು ಸಲಹಾ ಸಮಿತಿಯನ್ನು ರಚನೆ ಮಾಡಿ, ಆ ಸಲಹಾ ಸಮಿತಿಗಳಿಗೆ ನಾವು ತರಬೇತಿ ಕೊಡೋ ಮುಖಾಂತರವಾಗಿ ಸಾರ್ವಜನಿಕರಲ್ಲಿ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಬಳಸ್ಕೊಂಡು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಬದಲಾವಣೆಗಳು ಕೂಡ ಅರಿವು ಕೇಂದ್ರಗಳು ಒಂದು ಕೇಂದ್ರವಾಗಿ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಸಕ್ರಿಯವಾಗಿ ಎಲ್ಲ ಭಾಗವಹಿಸಬೇಕು. ಆದರೆ ಕೆಲವು ಕಾರಣಾಂತರಗಳಿಂದ ಕಾಲೇಜ್ ಮಕ್ಕಳು ಮತ್ತು ಕೆಲವರು ತಪ್ಪಿಸ್ಕೊತಾ ಇದ್ದಾರೆ, ಆಗ ಅಡ್ಮಿಷನ್ ಅಂತೇಳಿ ಅಥವಾ ಇನ್ನೊಂದು ಕಾರಣಗಳು ಹೇಳಿ. ಆದರೆ ಎಲ್ಲರೂ ಭಾಗವಹಿಸಿದ್ರೆ, ಕಡ್ಡಾಯವಾಗಿ ಭಾಗವಹಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ತುಂಬ ಉಪಯೋಗ ಆಗ್ತಕ್ಕಂಥ ತರಬೇತಿ ಮತ್ತು ಉಪಯೋಗ ಆಗ್ತಕ್ಕಂಥ ಕಾರ್ಯಕ್ರಮ ಅಂತ ನಾವು ಅಂದ್ಕೊಂಡಿದ್ದೀವಿ. ಎಲ್ಲರೂ ಭಾಗವಹಿಸ್ತಕ್ಕಂಥದ್ದು ಆಗಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ ಆಗಿರುತ್ತೆ.